ಅಭಿವೃದ್ಧಿ ಮಾಡದ ಕಮತಗಿ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷನ ವಿರುದ್ಧ ಅವಿಶ್ವಾಸ ಮಂಡನೆಗೆ ಮುಂದಾದ ಸ್ವಪಕ್ಷದ ಸದಸ್ಯರ ನಡೆ ಜನರಲ್ಲಿ ಅಚ್ಚರಿ ಮೂಡಿಸಿದೆ. ಬಾಗಲಕೋಟೆ ಜಿಲ್ಲೆಯ ಕಮತಗಿ ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷ ರಮೇಶ್ ಎಸ್ ಜಮಖಂಡಿ ಅವರ ವಿರುದ್ಧ ನಡೆದ ಅವಿಶ್ವಾಸ ಮಂಡಿಸಲಾಗಿದೆ. ಮಂಡನೆಯ ಸಭೆಯಲ್ಲಿ ಉಪಾಧ್ಯಕ್ಷರ ಸಹಿತ 13 ಜನ ಸದಸ್ಯರು ಅವಿಶ್ವಾಸ ಮಂಡನೆಯನ್ನ ಸಲ್ಲಿಸಿದ್ರು. 13 ಜನ ಪಟ್ಟಣ ಪಂಚಾಯತ್ ಸದಸ್ಯರು ಕೈ ಎತ್ತುವ ಮೂಲಕ ಪಟ್ಟಣ ಪಂಚಾಯತ್ ಅಧ್ಯಕ್ಷರ ವಿರುದ್ಧ ವಿಶ್ವಾಸ ಮಂಡನೆಯನ್ನ ಸಲ್ಲಿಸಿದರು. ಮೂರು ಜನ ಬಿಜೆಪಿ ಸದಸ್ಯರು, ಒಂಬತ್ತು ಜನ ಕಾಂಗ್ರೆಸ್ ಸದಸ್ಯರು, ಒಬ್ಬ ಪಕ್ಷೇತರ ಸದಸ್ಯ ಅವಿಶ್ವಾಸ ಮಂಡನೆಯಲ್ಲಿ ಉಪಸ್ಥಿತರಿದ್ದರು. ಮುಂದಿನ ಪಟ್ಟಣ ಪಂಚಾಯಿತಿ ಅಧ್ಯಕ್ಷರನ್ನಾಗಿ ಬಸವರಾಜ್ ಕುಂಬಳಾವತಿ ಅವರನ್ನ ಆಯ್ಕೆ ಮಾಡುತ್ತೇವೆ ಎಂದು ಘೋಷಣೆ ನೀಡಿದರು.
ಯಾವುದೇ ಒಂದು ಕಮತಗಿ ಪಟ್ಟಣದ ಅಭಿವೃದ್ಧಿ ದೃಷ್ಟಿಯಿಂದ ಈಗ ಯಾವ ಕೆಲಸ ಮಾಡ್ತಾನೋ ಸಪೋರ್ಟ್ ಕೊಡ್ಬೇಕು. ಈಗ ಒಂದು ಇರಿವಿ ಹತ್ತಕತ್ತ ಅನ್ನೋದಕ್ಕೆ ನಾವು ಎತ್ತಿ ಸಪೋರ್ಟ್ ಕೊಡ್ಬೇಕು. ಏನಾಗ ಅದನ್ನ ಕಾಲ್ ಜಗ್ಗು ಮಾಡಬಾರ್ದು. ಕಾಲ್ ಜಗ್ಗವ್ರನ್ನ ತೆಗೆದು ಹೋದಿವಿ, ಕಾಲ್ ಎತ್ತವ್ರನ್ನ ಎತ್ತಿಸೋರನ್ನ ಮುಂದೆ ತರ್ತೀವಿ ಅಂತ ಉದ್ದೇಶ ನಮ್ದು ಇಷ್ಟ. ಯಾಕಂದ್ರ ಕಮತಿಗೆ ಪಟ್ಟಣದೊಳಗ ಒಂದು ಪಾದರಸವಾಗಿ ಹರಿತಿರ್ತಕ್ಕಂಥ ವ್ಯಕ್ತಿ ಬೇಕು ನಮಗ. ಈಗ ಏನಿದ್ರು ಒಂದು ಕಮತಿಗೆ ಸುಧಾರಣೆ ಆಗ್ಬೇಕಪ್ಪ ಅಂತಂದ್ರೆ ಯಾವ ವಾರ್ಡ್ನಾಗ ಏನ್ ಕಾರ್ಯಕ್ರಮ ಕೆಲಸಗಳದಾವು, ಒಂದು ಲೈಟ್ ನಮಗೇನ್ರಿ, ಒಂದು ರೋಡು, ಒಂದು ನೀರು, ಒಂದು ವಿದ್ಯುತ್, ಈ ಮೂರುಗಳನ್ನು ಮೂಲಭೂತ ಸೌಕರ್ಯಗಳನ್ನು ಒದಗಿಸಕ್ಕೆ ಯಾವ ಯೋಗ್ಯಕರನ್ನು ಉದ್ದೇಶಕ್ಕೆ ಒಂದು ಉಪಾಧ್ಯಕ್ಷರು ಮತ್ತು ಇದ್ದಾರೆ ಅಧ್ಯಕ್ಷರನ್ನು ಅಂತವ್ರು ಮಾಡಿ ನಾವು ಒಂದು ಪಟ್ಟಣದ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಗೆ ಮಾಡೀವಿ. ಯಾವುದೇ ಒಂದು ಆಮಿಷಕ್ಕೆ ಬಲಿಯಾಗಿಲ್ಲ. ಪಟ್ಟಣ ಪಂಚಾಯತಿಗೆ ನಾವೇನು ಬಿಜೆಪಿ ಸದಸ್ಯರು ಏನಂತಾರಲ್ಲ, ಒಂದು ಪೈಸೆ ಆಮಿಷಕ್ಕೂ ಬಲಿಯಾಗಿಲ್ಲ. ಬೇಕಾದ್ರೆ ಯಾರ ಏನಾರ ಬಲಿಯಾಗ್ಯಾರ ಅಂತಾರೆ, ಬೇಕಾದ್ರೆ ಬಹಿರಂಗ ಚರ್ಚೆ ಬರ್ಲಿ, ಅದಕ್ಕೆ ನಾವು ಉತ್ತರ ಕೊಡ್ತೀವಿ. ಆ ಸರ್ವ ಸದಸ್ಯರು 13 ಮಂದಿದು ಬಸವರಾಜ್ ಪುಂಡ್ಲಿಕಪ್ಪ ಕುಮಲದೇವ್ರ ಹಾಕಿ ಅಂತ ಹೇಗೆ ಕೈ ಎತ್ತಿ ಎಲ್ಲರೂ ದಯಮಾಡಿ ನಮ್ಮ 13 ಮಂದಿ.
Praveen Hadpad, KMM Kannada news, Bagalkot.